ಅಲ್ಲ ಸ್ಟ್ಯಾಚು ಹಾಕ್ಸ್ರಿ ಒಂದು ಒಂದು ಹಾಕ್ಸ್ರಿ ಹೇಳ್ತೇನೆ ನಾನು ದುಡ್ಡು ಕೊಡ್ತೇನೆ ಸ್ಟ್ಯಾಚು ಮಾಡಿ ಈಗ ಅದಕ್ಕೆ ನೋಡಿರಿ ನಾನು ಮೊನ್ನೆ ಬಂದಿದ್ದು ಕೂಟ್ಲೆ ಅದು ನೋಡ್ಲಾರದಲ್ಲೇ ಅಶೋಕ ಥೇಟ್ರ್ ಮುಂದಗಡಿದು ಅದಕ್ಕೆ ಪ್ಯಾರಲಲ್ ರೋಡ್ ಮಾಡೋಣ ಈಗ ಎಂ ಪಿನೂ ನಮ್ಮ ಕ್ಯಾಂಡಿಡೇಟ್ ಅದಾರ ಪ್ಯಾರಲ್ ರೋಡ್ ಸೀದಾ ಇಲ್ಲಿಂದ ಹಿಡ್ದು ಆ ಬೀಟರ್ ಮಿಲ್ ಪಕ್ಕದಾಗೆ ಏನು ಪುಷ್ಪಾಂಜಲಿ ಥೇಟ್ರ್ ಐತೆ ಐತಲ್ಲ ಸೇಮ್ ಟೈಪ್ ಈ ಕಡೆಗೆ ಪ್ಯಾರಲಲ್ ರೋಡ್ ಮಾಡಿ ಸೀದಾ ಅಂಡರ್ ಬ್ರಿಜ್ ತನಕ ಮತ್ತು ಅದಕ್ಕಿಂತ ಮುಂಚೆ ಒಂದು ಇನ್ನೊಂದು ಅಂಡರ್ ಪಾಸ್ ಒಂದು ಇನ್ಲೆಟ್ಟು ಒಂದು ಔಟ್ಲೆಟ್ ಹಾಂ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಆಗೋಲ್ಲ ಒಂದು ಫಿಫ್ಟಿ ಸಿಕ್ಸ್ಟಿ ಈಗ ಇರೋದಕ್ಕಿಂತ ಉತ್ತಮ ಆಗತಿ ಪ್ಯಾರಲ್ ರೋಡ್ ಮಾಡಿದ್ರಂತೂ ಸಾಲ್ವ್ ಆಗತ್ತೆ ಇಂಥ ಯೋಚನೆ ಮಾಡ್ರಪ್ಪ ಅಂದರೆ ಅದು ಬಿಟ್ಟು ಅದು ಏನಂತಾರಲ್ಲ ಹಾಂ ಬರೀ ಸ್ವಂತ ಜಮೀನು ತಗೊಂಡೆ ಇದು ಇಂಡಸ್ಟ್ರಿಯಲ್ ಪಾರ್ಕ್ ಇದ್ದದ್ದು ಮೂರುವರೆ ಲಕ್ಷಕ್ಕೆ ಜಮೀನು ತಗೊಂಡು ಕಾಲೇಜ್ ಕಟ್ಟಿದೆ ಗುಟ್ಕ ಮಾಡಿದೆ ಯಾವ ಹೇಳ್ರಪ್ಪ ನೀವು ಹೇಳ್ಬೇಕಪ್ಪ ಅದನ್ನು ಪ್ರಶ್ನರು ಹ್ಞೂ ಇಂಥವು ಮಾಡಿ ಊರು ಉದ್ಧಾರ ಮಾಡಲಿ ಅದು ಬಿಟ್ಟು ಹಿಂಗೆ ಅದನ್ನು ಮಾಡೀನಿ ಇದನ್ನು ಮಾಡೇನಿ ಮಾಡಿದ್ರು ಒಳ್ಳೆಯ ಸಂತೋಷ ನಾನು ಸನ್ಮಾನ ಮಾಡೇ ಇಲ್ಲ ಸುಮ್ಮನೆ ಅವರು ಇವ್ರು ಮಾಡಿದ್ರ ನಾನು ಮಾಡೇನಿ ಅಂದರೆ ಪಾಪ ರವೀಂದ್ರನಾಥು ಸೀನಿಯರ್ ಮನುಷ್ಯ ರೆಸ್ಪೆಕ್ಟ್ ಕೊಡಬೇಕು ಅವರೇ ನಾನೇನು ಹೇಳಿಲ್ಲ ಕರೆದಿಲ್ಲ ಎಲೆಕ್ಷನ್ ಮಾತಾಡಿಲ್ಲ ಅವರಾಗಿ ಸೃಷ್ಟಿ ಮಾಡ್ಯಾರೀಗ ನನಗೆ ಸಿಂಪತಿ ಬರಲಿ ಅಂತ ಹ್ಞೂ ನನಗೆ ಮುಂಚಿನ ಪರಿಚಯ ರವೀಂದ್ರನಾಥ್ ಹಂಗಂದ್ರೆ ನನಗೆ ಅಣ್ಣ ಆಗಬೇಕು